ಈಗ ಯುವ ಅವರು ರೋಹಿತ್ ಪದಕಿ ಅವ್ರ ಬಗ್ಗೆ 3 ಸುಳ್ಳು ಹೇಳಬೇಕು.
ಅವ್ರು ಅಂದರೆ ಅಷ್ಟು ಬರೆಯೋಕ್ಕಷ್ಟು ಚೆನ್ನಾಗಿ ಬರಲ್ಲ ಅವ್ರಿಗೆ. ಇದು ಫೇವ್ರೆಟ್ ಅವ್ರದ್ದು ನಾಟಿ ಕೋಳಿ ಸಾರು, ಸಖತ್ ಇಷ್ಟ. ನಾಟಿ ಕೋಳಿ ಸಾರು ಅಂದರೆ ಹೆಂಗೆ ಜಡ್ ತಿಂತಾರೆ ಗೊತ್ತಾ ಅವರು, ಯಾರಿಗೂ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರಿಗೆ ಸಿನಿಮಾ ಮಾಡೋಕ್ಕೆ ಇಷ್ಟ ಇಲ್ಲ.
ಸೂಪರ್. ಯುವ ಬಗ್ಗೆ 3 ಸುಳ್ಳು ಹೇಳಿ ಸರ್.
ಸಿಕ್ಕಾಪಟ್ಟೆ ಕೊಬ್ಬು, ಸಿಕ್ಕಾಪಟ್ಟೆ ಕೊಬ್ಬು, ತಡ್ಕೊಳಕ್ಕಾಗಲ್ಲ.
ಹ್ಮ್
ಒಂದೊಂದು ಸರ್ತಿ ಅಂತೂ ಅತಿರೇಕ.
ಹ್ಮ್
ಒಂದರಲ್ಲೇ ಮೂರು ಸುಳ್ಳು ಹೇಳಿದೀನಿ ನೋಡಿ.
ಹ್ಮ್
ಎರಡನೇ ಸುಳ್ಳು, ನಟನೆ ಬರಲ್ಲ.
ಹ್ಮ್
ಭಾಳ ಒಂದು ನಮ್ಗೆ ಭಾಳ ಕಷ್ಟ ಆಯಿತು. ಸಂಜನಾ ಅವ್ರ ಮೇಲೆ ಅದಕ್ಕೆ ಲೈಟ್ ಇಡ್ತಾ ಇರಲಿಲ್ಲ ನಾನು.
ಇದು ನನಗೆ ಮುಗಿಸ್ಬಿಡಿ ಸರ್, ಸಾರಿ.
ಅಂದರೆ ಇನ್ನೊಂದು ಹಸಿವಿಲ್ಲ ಸರ್ ಯುವ ಅವ್ರಿಗೆ.
ಹ್ಮ್
ಹಸಿವಿಲ್ಲ, ಅದೇ ಸಮಸ್ಯೆ.
ನೀವು ಹಿಂಗೆ ಹೇಳ್ತೀರಾ ಅಂತ ಅಂದ್ಕೊಂಡಿಲ್ಲ.
ಹ್ಮ್.
ಬೇಜಾರು ಮಾಡ್ಕೊಬೇಡಿ, ಆಮೇಲೆ ಹೊರಗಡೆ ಜಗಳ ಆಡೋಣ.